ನಮಸ್ಕಾರ ಸ್ನೇಹಿತರೆ, ಸುರಕ್ಷಾ ಮಡ್ ಬ್ಲಾಕ್ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ನಾವು ನಿಮ್ಮನ್ನ ದಕ್ಷಿಣ ಕನ್ನಡ ಜಿಲ್ಲೆಯ ಸುರತ್ಕಲ್ನಲ್ಲಿ ಇರುವಂತಹ ನಿರ್ಮಾಣ ಹಂತದಲ್ಲಿರುವ ಮನೆಯೊಂದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇವೆ. ಈ ಮನೆಯ ವಿನ್ಯಾಸದ ಬಗ್ಗೆ ನೋಡ್ತಾ ಹೋಗೋದಾದ್ರೆ, ಗ್ರೌಂಡ್ ಪ್ಲಸ್ 1, ಅಂದ್ರೆ ಒಂದು ಗ್ರೌಂಡ್ ಫ್ಲೋರ್ ಮತ್ತೆ ಫಸ್ಟ್ ಫ್ಲೋರ್ ಇದೆ. ಗ್ರೌಂಡ್ ಫ್ಲೋರ್ ನಲ್ಲಿ ಎರಡು ಬೆಡ್ರೂಮ್ಗಳಿವೆ, ಮತ್ತೊಂದು ಕಿಚನ್, ಒಂದು ಕೋರ್ಟ್ಯಾರ್ಡ್, ಹಾಗೆ ಒಂದು ದೇವರ ಕೋಣೆ ಕೂಡ ಇದೆ. ಮತ್ತೊಂದು ವಿಶಾಲವಾದ ಹಾಲ್ ಅನ್ನು ಕೂಡ ಗ್ರೌಂಡ್ ಫ್ಲೋರ್ ನಲ್ಲಿ ನೀವು ಕಾಣಬಹುದು. ಇನ್ನು ಮನೆಯ ಮೊದಲ ಮಹಡಿ ಅಂದ್ರೆ ಫಸ್ಟ್ ಫ್ಲೋರ್ ನಲ್ಲಿ ಒಂದು ದೊಡ್ಡ ಓಪನ್ ಸ್ಪೇಸ್ ಇದೆ. ಜೊತೆಗೆ ಎರಡು ಬೆಡ್ರೂಮ್ಗಳಿವೆ. ಸ್ನೇಹಿತರು, ಕುಟುಂಬಸ್ಥರು ಹೀಗೆ ಯಾರಾದ್ರೂ ಬಂದ್ರೆ ಚೆನ್ನಾಗಿ ಆರಾಮದಾಯಕವಾಗಿ ಕೂತ್ಕೊಳ್ಳುವಂತಹ ನಿಟ್ಟಿನಲ್ಲಿ ಮೊದಲ ಮಹಡಿಯಲ್ಲಿ ಒಂದು ದೊಡ್ಡ ಓಪನ್ ಸ್ಪೇಸ್ ಅನ್ನ ಬಿಡಲಾಗಿದೆ. ಅದು ನೋಡೋಕೆ ಸಖತ್ತಾಗಿದೆ. ಮತ್ತು ಮೇಲಿನ ಮಹಡಿಯಲ್ಲಿ ವಿಶಾಲವಾದ ಓಪನ್ ಟೆರೇಸ್ ಇದೆ. ತಮ್ಮ ಮನೆಯೊಳಗೆ ಗಾಳಿ ಬೆಳಕು ಚೆನ್ನಾಗಿ ಬರಬೇಕು ಅಂತ ತುಂಬಾ ಯೋಚನೆ ಮಾಡಿ ಈ ರೀತಿಯ ವಿನ್ಯಾಸವನ್ನ ಈ ಮನೆಯವರು ಮಾಡಿಸಿಕೊಂಡಿದ್ದಾರೆ. ಹೀಗಾಗಿ ಮನೆಯೊಳಗೆ ಹೇರಳವಾಗಿ ಗಾಳಿ ಬೆಳಕು ಬರುತ್ತೆ. ಈ ಮನೆಯ ಮತ್ತೊಂದು ವಿಶೇಷತೆ ಅಂದ್ರೆ ಸೆಕೆಂಡ್ ಫ್ಲೋರ್ ಇಂದ ಗ್ರೌಂಡ್ ಫ್ಲೋರ್ ವರೆಗೆ ಇರುವಂತಹ ಕೋರ್ಟ್ ಯಾರ್ಡ್. ನೀರಾಗ್ಲಿ ಬೆಳಕಾಗ್ಲಿ ನೇರವಾಗಿ ತಮ್ಮ ಮನೆಯೊಳಗೆ ಬೀಳ್ಬೇಕು ಅನ್ನೋದು ಈ ಮನೆಯವರ ಉದ್ದೇಶ. ಇದು ಕಂಪ್ಲೀಟ್ ಆಗಿ ಮಾಡರ್ನ್ ಹೌಸ್ ಆಗಿದ್ರು ತೊಟ್ಟಿ ಮನೆಯನ್ನ ನೆನಪಿಸುತ್ತೆ. ಮನೆಯ ಮುಂಭಾಗದ ಸಿಟ್ಔಟ್ ಹಾಗೆ ಕಾರ್ ಪಾರ್ಕಿಂಗ್ ಈಗ ನಿರ್ಮಾಣ ಹಂತದಲ್ಲಿದೆ. ಹಾಗಾಗಿ ಮನೆ ಕಂಪ್ಲೀಟ್ ಆದ ನಂತರ ಮತ್ತೊಂದು ಸೂಪರ್ ಡೂಪರ್ ವಿಡಿಯೋವನ್ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತೀವಿ. ಸುರಕ್ಷಾ ಮಡ್ ಬ್ಲಾಕ್ ಅನ್ನು ಬಳಸಿ ಇಡೀ ಮನೆಯನ್ನ ಕಟ್ಟಲಾಗಿದೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರೋ ಹಾಗೆ ಆಲ್ಮೋಸ್ಟ್ 90% ಮನೆ ನಿರ್ಮಾಣಗೊಂಡಿದೆ. ಕಟ್ಟಲಾಗಿರುವಂತಹ ಇಟ್ಟಿಗೆಗಳು ನೇರವಾಗಿ ಕಣ್ಣಿಗೆ ಗೋಚರ ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇದಕ್ಕೆ ವಾರ್ನಿಷ್ ಅನ್ನ ಬಳಿಯಲಾಗುತ್ತೆ. ಇನ್ನು ಪ್ರತಿ ರೂಮ್ನಲ್ಲಿ ಕೂಡ ಪೇಂಟ್ ಅನ್ನ ಇಟ್ಟಿಗೆಯ ಮೇಲೆ ಬಳಿಯಲಾಗುತ್ತೆ. ಮನೆಯ ಒಟ್ಟು ವಿಸ್ತೀರ್ಣವನ್ನ ಗಮನಿಸ್ತಾ ಹೋಗೋದಾದ್ರೆ ಗ್ರೌಂಡ್ ಫ್ಲೋರ್ 1400 ಚದರಡಿ, ಫಸ್ಟ್ ಫ್ಲೋರ್ 1400 ಚದರಡಿ, ಅಂದ್ರೆ ಒಟ್ಟು 2800 ಚದರಡಿಯಲ್ಲಿ ಈ ಮನೆಯನ್ನ ಕಟ್ಟಲಾಗ್ತಾ ಇದೆ. ನಿಮ್ಮಲ್ಲಿ ಸಾಕಷ್ಟು ಜನ ಕಾಮೆಂಟ್ ಬಾಕ್ಸ್ ಅಲ್ಲಿ ನಮಗೆ ಆಗಾಗ ಕೇಳ್ತಾ ಇದ್ರೆ, ಗ್ರೌಂಡ್ ಪ್ಲಸ್ 1 ಇರುವಂತ ಅಂದ್ರೆ ಡ್ಯುಪ್ಲೆಕ್ಸ್ ಮನೆಯ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಮಗೆ ಕೊಡಿ ಅಂತ. ಹಾಗಾಗಿ ಈ ವಿಡಿಯೋದಲ್ಲಿ ಒಂದು ಸುಂದರವಾದ ಡ್ಯುಪ್ಲೆಕ್ಸ್ ಮನೆಯ ಕಂಪ್ಲೀಟ್ ವಿವರಣೆಯೊಂದಿಗೆ ನಾವು ನಿಮ್ಮ ಮುಂದೆ ಇದ್ದೀವಿ.
ಈ ಮನೆಗೆ ತಗುಲಿರುವ ಅಂದಾಜು ವೆಚ್ಚ ಸುಮಾರು 60 ಲಕ್ಷ. ಈ ಮನೆಯನ್ನ ಕಂಪ್ಲೀಟ್ ಆಗಿ ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ಗಳನ್ನು ಬಳಸಿ ಕಟ್ಟಲಾಗಿದೆ. ಈ ಮನೆ ಸಿಟಿ ಮಧ್ಯೆ ಇರೋದಾದ್ರೂ ಕೂಡ ಕಾಂಟೆಂಪರರಿ ಸ್ಟೈಲ್ ಅಲ್ಲಿ ಕಟ್ಟಿರೋದ್ರಿಂದ ಇತರೆ ಮನೆಗಳಿಗಿಂತ ಸುರಕ್ಷಾ ಇಂಟರ್ಲಾಕ್ ಅಲ್ಲಿ ಕಟ್ಟಿರುವಂತಹ ಈ ಮನೆಗಳು ಕಂಪ್ಲೀಟ್ ಆಗಿ ಡಿಫ್ರೆಂಟ್ ಆಗಿ ಅನ್ಸುತ್ತೆ. ನೀವು ಯಾವುದೇ ರೀತಿಯ ವಿನ್ಯಾಸದಲ್ಲಿ ಕಟ್ಟಬೇಕು ಅಂತಂದ್ರೂ ಕೂಡ ಸುರಕ್ಷಾ ಮಡ್ ಬ್ಲಾಕ್ಗಳು ಅದಕ್ಕೆ ಸೂಕ್ತವಾಗಿದೆ. ನಿಮಗೆಲ್ಲರಿಗೂ ತಿಳಿದಿರುವಂತೆ ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ಗಳು ಈಗ ಕರ್ನಾಟಕದಲ್ಲಿ ಜನಪ್ರಿಯತೆಯನ್ನು ಪಡೆದುಕೊಂಡಿದೆ. ಬಿಸಿಲಿನ ಬೇಗೆಯಿಂದ ಜನ ತತ್ತರಿಸಿ ಹೋಗಿದ್ದಾರೆ. ಇಂಥ ಬಿಸಿಲಲ್ಲೂ ನೀವು ಸದಾ ಕೂಲ್ ಕೂಲ್ ಆಗಿರುವಂತಹ ನಿಟ್ಟಿನಲ್ಲಿ ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ಗಳಿಂದ ಕಟ್ಟಿದಂಥ ಮನೆಗಳು ತುಂಬಾನೇ ಅನುಕೂಲಕಾರಿ. ನೀವು ಒಂದು ವೇಳೆ ಪರಿಸರ ಸ್ನೇಹಿ ಮನೆಗಳನ್ನು ಕಟ್ಟುವಂತಹ ಯೋಚನೆ ಮಾಡ್ತಾ ಇದ್ರೆ ದಯವಿಟ್ಟು ನಮ್ಮನ್ನ ಈ ಕೂಡಲೇ ಸಂಪರ್ಕಿಸಿ. ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಅನ್ನ ಡಿಸ್ಪ್ಲೇ ಮಾಡಿರ್ತೀವಿ, ಅದೇ ನಂಬರ್ಗೆ ಕರೆ ಮಾಡಿ ಅಥವಾ ಮೆಸೇಜ್ ಕೂಡ ಮಾಡಬಹುದು. ಹಳ್ಳಿ ಆಗಿರ್ಲಿ ಅಥವಾ ಸಿಟಿನೇ ಆಗಿರ್ಲಿ, ಬಯಲು ಪ್ರದೇಶವಾಗಿರ್ಲಿ, ಮಲೆನಾಡೇ ಆಗಿರ್ಲಿ, ಎಲ್ಲ ಕಾಲಕ್ಕೂ ಎಲ್ಲ ಸಂದರ್ಭಕ್ಕೂ ಸುರಕ್ಷಾ ಮಡ್ ಬ್ಲಾಕ್ಗಳಿಂದ ಕಟ್ಟಿದಂಥ ಮನೆಗಳು ಗಟ್ಟಿಮುಟ್ಟಾಗಿರುತ್ತವೆ. ನಿಮಗೆ ಯಾವುದೇ ರೀತಿಯ ಸಂದೇಹಗಳು, ಪ್ರಶ್ನೆಗಳಿದ್ದಲ್ಲಿ ನಮ್ಮ ನಂಬರ್ಗೆ ಕರೆ ಮಾಡಿ. ಕರ್ನಾಟಕದ ಮೂಲೆ ಮೂಲೆಗೆ ಸುರಕ್ಷಾ ಇಂಟರ್ಲಾಕ್ ಮಡ್ ಬ್ಲಾಕ್ಗಳು ತಲುಪ್ತಾ ಇದೆ. ಬೇರೆ ಬೇರೆ ರೀತಿಯ ವಿನ್ಯಾಸದ ಕಟ್ಟಡದ ವಿಡಿಯೋಗಳೊಂದಿಗೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ನೀವು ಅಲ್ಲಿವರೆಗೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ವಿಡಿಯೋಗಳನ್ನ ನೋಡಿ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳೋದನ್ನ ಖಂಡಿತ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.